पादपीठ स्तोतुं समुदितं तेऽपि तत्र कोऽहं बालं विहाय जलसंस्तुतमिन्दुबिम्ब मन्यः क इच्छति
जनसहसाग्रहीतुं।
जनसहस्रग्रहीतुं वक्तुं गुणानगुणसमुद्रशशाङ्कान्तनः।
शशाङ्ककान्त।
कशाङ्क।
शशाङ्ककान्त।
शशाङ्ककान्त कस्ते क्षमा सुरगुरुप्रतिमुखबुद्ध्या कल्पान्तकाल पवनन्दन चक्रं को वा तरितुमलमम्बुनिधिं विजयाभयं स्तोदिहं तथा सोऽहं तथापि तव भक्तिवशं मुनि कस्ते क्षव विगतशक्तिरपि प्रहृ पित्यात्म वीर्यमहिचारमृगी मृगेन्द्रं नैवेदिकं निजशिष्यपरिपालनार्थम् अल्पश्रुतसूत्रं परिहासदां।
सोऽहं तथापि तव। तद्भक्तिरेव तद्भक्तिरेव।
तद्भक्तिरेय मुखरि
कुरुते बलान्मा।
कुरुते बलान्मान् यत्कोकिल किल मौद मधुरं मधुरं विरति।
पति। मानसी दर्शन पटन येतली कोणी?
देवदेवस्य दर्शनं पापनाशनं दर्शनं स्वर्गसुखं दर्शनं मोक्षसाधनं दर्शनेन जीवनाना साधुनामोदने न चितं तिष्ठते पापं चित्रहस्ते यदुदकं वितर मुष्टं पद्मरागसमप्रभाणैकजन्म पापं दर्शनेन विनश्यति दर्शनं जिनसूरस्य
संसार।
संसारद्वान्तनाशनं जन्म
बोधनं।
बोधनं चित्रपद्मस्य समस्तार्थप्रकाशनं।
दर्शनं।
दर्शनं जिनचन्द्रस्य गन्धं दर्शनं जन्मतः विनाशाय वर्तनं सुखवारिधि जीवाद्यत्वप्रत्यक्षकाय सम्यक् च गुणशराय प्रशान्तरूपाय दिगम्बर देवाधिदेवाय नमो जिनाय चिदानन्दिकरूपाय सिन्याय पद्मत्मने पद्मप्रकाशाय नित्यं सिद्ध्मत्मने नमः। अन्यथा शरणं नास्ति त्वमेव शरणं मम तस्मात् कारुण्यभावेन रक्ष रक्ष जिनेश्वर। नैत्रात्राणि त्रात्राणि त्रात्राधिकृते वीतरागो गुरुदेव न कुतो न भविष्यति। जिने भक्ति जिने भक्ति दिने दिने सदा मेस्तु सदा मेस्तु सदा मेस्तु भव जिनधर्माणन्मुक्तु मामं शुक्रति।
संधिरपि दरिद्रपि जन्म कोटं कष्टं जन्ममृत्युजरारोगमृत्युर्वर्तमानसन्यते वन्दनान्यते तव वन्दना।
ಯಾರಕಿ?
ಮತ್ತಾರ?
ಇಲ್ಲಿ ಮೂರ ಕ್ವಶನ್ ಭಕ್ತಾಂಬರ್ ಕೇಳತ್ತಿದ್ನಿ. ಆ ಶ್ಲೋಕ ಪೇಪಟ್ ಹಾಕೊಂಬಂದಿನಿ. ಈಕಿ ಏಳು ಹಾಕೊಂಬಂದಾಳು. ಆಕಿಗೆ ಹೇಳಿನಿ, ಆಕಿಗೆ ಬರಲಿಲ್ಲ. ಈಕಿ ಹಾಂ, ಈಕಿ ನಾಲ್ಕು ಹಾಕೊಂಬಂದಾಳ. ಹಾಂ, ಆಕಿ.
ಅಭಿಷೇಕಕ್ಕ ಎಲ್ಲರೂ ಡೊನೇಟ್ ಮಾಡಿ, ರಿಸರ್ವೇಶನ್ ಮಾಡಿ, ಎಲ್ಲ ಕಷ್ಟ ಬಿಟ್ಟು ಹೋಗಿದ್ರು ಎಲ್ಲರೂ. ಆದ್ರೆ ನಾ ಏನೋ ಒಂದು 10 ಪೈಸಾ ದುಡ್ಡು ಖರ್ಚು ಮಾಡಿಲ್ಲ. ಸ್ಕೌಟ್ ಗೈಡ್ಸ್ನಿಂದ ಹೋಗಿದ್ದೆ. 9 ದಿವಸ ಅಭಿಷೇಕ ಮಾಡೋ ಮುಂದೆ ನಾ ಅಲ್ಲಿ ಕೆಳಗೆ ಇದ್ದೆ. ಆಮೇಲೆ ಅದು ಅಭಿಷೇಕ ಮುಗಿಸ್ ಬರ್ತಿದ್ದೆ, ಫುಲ್ ವೆಟ್ ಆಗ್ತಿದ್ರು. ಬಂದ ಅದ ಹಸಿ ಅರ್ವಿ ಮ್ಯಾಲೆನ ಸ್ವಾಮಿಗಳಿಗೆ, ಅಂದ್ರೆ ಅಲ್ಲಿ ರೊಟ್ಟಿ ಮಾಡೋರು ಇದ್ದಿದ್ದಿಲ್ಲ, ನಾನು ರೊಟ್ಟಿ ಮಾಡ್ತಿದ್ದೆ. ಮತ್ತೊಬ್ರು ಸರ್ ಇದ್ರು, ಅವ್ರು ಉಣ್ಣಾಕ ಹಾಕ್ತಿದ್ರು. ನಾವ ರೊಟ್ಟಿ ಮಾಡಿ ಅವ್ರಿಗೆ ಉಣ್ಣಾಕ ಹಾಕಿ ನಾವು ಸ್ವಾಮಿಗಳ ಜೊತೆ ಉಂಡು ಆಮೇಲೆ ಹೋಗ್ತಿದ್ದೆ. ಆದ್ರೆ ನಾ ಇಲ್ಲಿ ಅಲ್ಲಿಂದ ಇಲ್ಲಿ ಬಂದಿಂದ ನಾನು ಅರ್ವಿ 2 ತಿಂಗಳ ತನಕ ನಮ್ಮ ಅತ್ತಿ ಒಗದು ಕೊಡ್ಲಿಲ್ರಿ. ಗಂಧದಕ್ಕೆ ವಾಸ ಬರ್ತೈತಿ, ಹಂಗ ಇಡ ಅಂತ ಹೇಳಿದ್ರು.
ಹೌದು, ಸ್ಮೆಲ್ ಬರುತ್ತೆ, ಅಗದಿ ಸುಗಂಧ ವಾಸನೆ.
ಹಾ.
ಸುಗಂಧ ವಾಸನೆ, ಎಸ್.
ಅದನ್ನ ಇಡ ಅಂತ ಹೇಳಿದ್ರು. ಅಂದ್ರೆ ಒಂದ್ ನಾವು ಒಳ್ಳೆ ಕೆಲಸ ಮಾಡಿದ್ರೆ ನಮಗ್ ಒಂದು ಪ್ಲಸ್, ಅಂದ್ರೆ ಒಳ್ಳೆ ಮಾಡ್ತಾರೋ ಅನ್ನೋದೊಂದು ಹೇಳ್ತೀನಿ. ಅಂದ್ರೆ ಆ ಸ್ಕೌಟ್ ಗೈಡ್ಸಿಗೆ ಹೆಂಗ್ ಇರ್ತೈತಿ ಅಂದ್ರೆ, ನಾವ ವಿಧಾನಸೌಧದೊಳಗೆ ನಾವು ಒಳಗೆ ಹೋಗ್ಬೋದು, ನಮ್ನ ಯಾರು ನಿಲ್ಲಿಸೋದಿಲ್ಲ. ಬಸ್ದೊಳಗ ಇದ್ರೊಳಗ ಒಳಗೆ ಹೋದ್ರೂ ನಮ್ಮನ್ನ ಯಾರು ಸೀಟ್ ಇಲ್ದ ಕುಂಡ್ರಸೋದಿಲ್ಲ, ಸೀಟ್ ಕೊಟ್ಟು ಕುಂಡ್ರಸ್ತಾರ, ಗೊತ್ತೈತಿ? ಅಷ್ಟು ರೆಸ್ಪೆಕ್ಟ್ ಇರ್ತೈತಿ. ಆಮ್ಯಾಗ ಪೊಲೀಸ್ ಸ್ಟೇಷನ್ನಾಗ ನಾವು ಹೋಗ್ತೀವಿ. ಜೈಲ್ನ್ಯಾಗಂತ ಯಾರು ಬಿಡ್ತಾರ ಹುಡುಗರು ನೋಡಿರಿ? ಯಾರು ಕೇಳಿರಿ? ಯಾರು ಇಲ್ಲ. ಖರೆ ನಾವ ಹೋಗಿ ರಾಖಿ ಕಟ್ಟಿ ಬಂದೇವಿ. ಜೈಲ್ನ್ಯಾಗ ಕೈದಿಗಳಿಗೆ ಎಲ್ಲಾರ್ಗಿ ರಾಖಿ ಕಟ್ಟಿ ಬರ್ತಾರೆ. ಹುಡುಗರು ಕರ್ಕೊಂಡು ಹೋಗ್ತೀವಿ, ವಿಶೇಷ ಅದ. ಫಸ್ಟ್ದಿಂದ ಫೋರ್ತ್ ಸ್ಟ್ಯಾಂಡರ್ಡ್ ಹುಡುಗರೆಲ್ಲ ಇಟ್ಟಿಟ್ಟು ಇರ್ತಾವೆ. ಆಮೇಲೆ 6th, 7th, 8th, 9th ಬಂದಿರ್ತಾರೆ. ಅವ್ರನ್ನೆಲ್ಲ ಕರ್ಕೊಂಡು ಹೋಗಿರ್ತೀವಿ. ನೀವು ಹೆದರ್ತೀರಿಲ್ಲ, ಕೈದಿಗಳಂದ್ರೆ ಏನು ಎಂತು ಅಂತ ಹೆದರ್ತೀರಿಲ್ಲ? ಆದ್ರೆ ಏನು ಹೆದರಿಕಿರಂಗಿಲ್ಲ. ಇಂಥ ಹುಡುಗ ಸ್ಕೌಟ್ ಗೈಡ್ಸ್ನಾಗ ನಾವೆಲ್ಲ ಕಡೆ ಹೋಗ್ಬೋದು, ಗೊತ್ತೈತಿ? ನಮ್ಮನ್ನ BO officer ಕರಿಯಾಕ ಬರ್ತಾರೆ ಸ್ಕೂಲಿಗೆ, ಫೋನ್ ಹಚ್ಚಿ ಕರೆಸ್ತಾರ, ರ್ಯಾಲಿ ಅದು ಇದ್ರೆ ನೀವು ಬರ್ರಿ ಅಂತ. ಮತ್ತು ಅವ್ರು ಚೇರ್ ಬಿಟ್ಟು ಎಲ್ಲಾರನ್ನೂ ಫಸ್ಟ್ ಕುಂಡ್ರಸ್ತಾರೆ, ತಾವು ಎದ್ದು ನಿಲ್ತಾರೆ, ಆಮೇಲೆ ತಾವು ಕುಂಡ್ರಸ್ತಾರೆ. ಅಂಥದ್ದೊಂದು ಪೊಸಿಷನ್ ಇರ್ತೈತಿ. ಅಂಥ ಹುಡುಗರ್ನ ನಾವು ಈ ಸಲ ನಮ್ಮ ಬಸ್ತಿಗೆ ನಾ ಕರ್ಕೊಂಬರಾಕತ್ತೀನಿ. ಎಲ್ಲಾರಿಗೂ ಗೊತ್ತಲ್ಲ ಅಂತ. ಅದಕ್ಕೆ ಪಪ್ಪ ಮಮ್ಮಿನ ಒಟ್ಟ ಬಿಡಬೇಡ್ರ, ಕರ್ಕೊಂಬರ್ರಿ. ಹ್ಞೂ ಹಾಂ, ಇದಾತು. ಆಮೇಲೆ ನಾ ಒಂದು ಗಿಫ್ಟ್ ಕೊಡ್ತೀನಿ ಅಂದು ನಾ ಒಂದು ವರ್ಕ್ ಹೇಳ್ತೀನಿ, ನೀವು ಮಾಡ್ಬೇಕು. ಹಾಂ, ಪ್ಲಾಸ್ಟಿಕ್ಕನ್ನು ಯಾರು ಯೂಸ್ ಮಾಡೋಂಗಿಲ್ಲ.
ಹೌದಾ? ಪ್ಲಾಸ್ಟಿಕ್ ಅಂದ್ರೆ ಕುರ್ಕುರಿ ರ್ಯಾಪರ್ ತಿಂತೀರಿ, ಗಟ್ರಿಗೆ ಚೆಲ್ಲಿ ಬಿಡ್ತೀರಿ. ನೀವು ತಿನ್ನೋದಿಲ್ಲ? ಬಿಸ್ಕಿಟ್ದು ತಿಂತೀರಿ, ಮಾಡ್ಸಿದ್ದು ಬಿಸ್ಕಿಟ್ ತಿನ್ರಿ, ಹೊರಗಿನೂ ತಿನ್ರಿ, ಬ್ಯಾಡ ಅನ್ನೋದಿಲ್ಲ. ಆದ್ರೆ ಅದ್ರ ರೆಫರ್ ಮ್ಯಾಗಿನ ಡೇಟ್ ನೋಡೋದಿಲ್ಲ ನೀವು. ನಾ ಎಷ್ಟೋ ಅಂಗಡ್ಯಾಗ ಹೋದನ್ನ ನಾನು ಪರ್ಚೇಸ್ ಮಾಡಿದಾಗ ನಾನು ನೋಡ್ತಿರ್ತೀನಿ. ಆದ್ರೆ ನೋಡ್ರಿ, ತಿನ್ರಿ, ತಿಂದ್ರೂ ಅವು ರೆಫರ್ ಏನಿರ್ತಾವಲ್ಲ ಅಲ್ಲಿ ಇಲ್ಲಿ ಕಸದಾಗ ಚೆಲ್ಬೇಡ್ರಿ, ಸ್ವಲ್ಪ ಅವ್ನ ಬ್ಯಾರೆ ಇಡ್ರಿ. ಕಸದ ಗಾಡ್ಯಾಗ ನೀವು ಎಲ್ಲ ಕೂಡ್ಸಿನ ಮುಸ್ರಿನೂ ಅದ್ರಾಗ ಚೆಲ್ತೀರಿ, ಪ್ಲಾಸ್ಟಿಕ್ಕು ಅದ್ರಾಗ ಚೆಲ್ತೀರಿ, ಹೌದಿಲ್ಲ? ಇವ್ರ ನಮ್ಮ ಕಸದ ಗಾಡಿಯವ್ರು ಬರ್ತಾರಲ್ಲ, ಅದನ್ನೆಲ್ಲ ತೊಗೊಂಡ್ ಹೋಗ್ತಾರ. ಪಾಪ ಅವರೆಲ್ಲ ಅರಸ್ಕೋತ ಕುಂದಿರ್ತಾರ. ಕಾಚಿನ ಗ್ಲಾಸ ಇದ ಅವ್ರ ಕೈಗೆಲ್ಲ ಒಂದೊಂದ್ಸಲ ಹತ್ತಿರ್ತೈತಿ, ಗೊತ್ತೈತಿ. ಆದ್ರೆ ನಮ್ಮ ತಪ್ಪಿಗೆ ಅವ್ರಿಗೆ ಹತ್ತೈತಿಲ್ಲ. ನಿಮ್ಮ ಮನ್ಯಾಗಾದ್ರೂ ಹೇಳ್ರಿ, ಪ್ಲಾಸ್ಟಿಕ ಬ್ಯಾರೆ ಇಡ್ರಿ, ಪೇಪರ ಇವ ಎಲ್ಲ ಸುಡಾಕ್ ಕೊಡ್ರಿ. ಯಾಕಂದ್ರೆ ನಮ್ಮಲ್ಲಿ ಇನ್ನೂ ನೀರು ಯಾರ್ಯಾರು ಕಾಸ್ತಾರ ಅವ್ರಿಗೆ ಕೊಡ್ಬೋದು, ಹೌದಾ? ಸ್ವಚ್ಛ ಆಗೈತಿಲ್ಲ? ಗಟ್ರಿಗಿನ್ ಯಾರೂ ಚೆಲ್ಬೇಡ್ರಿ. ನಮ್ಮ ಗಟ್ರ ಇಲ್ಲೆಲ್ಲ ಜೈನ್ರ ಮಂದಿದ ಎಲ್ಲಾರ್ದು ಗಟ್ರ ಎಷ್ಟು ಸ್ವಚ್ಛ ಐತಿ ನೋಡ್ ಅಂದಿರ್ಬೇಕು ನೋಡವ್ರು, ಹೌದಾ? ಮಾಡ್ತೀರಿ ನೀವು? ಮಾಡ್ದಾರಿಗೆ ನಾ ಗಿಫ್ಟ್ ಕೊಡ್ತೇನೆ, ಹೌದಾ? ಒಂದು ತಿಂಗಳು ಟಾಸ್ಕ್. ನಾನು ನೋಡುದಿಲ್ಲ, ನಾ ಎಲ್ಲ ಕಡೆ ಅಡ್ಡಾಡಿ ನೋಡ್ತಿರ್ತೇನೆ, ನಾ ಯಾರಿಗೂ ಹೇಳಂಗಿಲ್ಲ. ಇವ್ರು ಎಲ್ಲಾರ ಮನೆ ಮುಂದೆ ಅಡ್ಡಾಡೇನ್ರಿ ನಾ.
ಟೀಚರ್, ನಮಗೂ ಲಾಭ ಐತ್ರಿ.
ನಿಮಗೂ ಐತ್ರಿ, ನೀವು ಫಸ್ಟ್ ರೀ. ಮತ್ತು ಯಾರ ಅಂಕಲ, ಒಬ್ಬೊಬ್ರು ಅಂಕಲ ಹೊರಗಿನಾರ, ನಮ್ಮರಂತಲ್ಲ, ಯಾರು ಸ್ಟಾರ್ ತಿಂದ ಇದನ್ನ ತಿಂದ ಚಲ್ತಾರಿಲ್ಲ, ಅವ್ರಿಗೆ ಹೇಳ್ಬೇಕು ನೀವು, ಗಟ್ರನ್ಯಾಗ ಚೆಲ್ಬೇಡ್ರಿ ಅಂಕಲ, ಕಿಸ್ಯಾಗ ಇಟ್ಕೋರಿ, ಮನಿಗೆ ಹೋರಿ ಡಸ್ಟ್ಬಿನ್ನಾಗ ಹಾಕ್ರಿ ಅಂತ ಹೇಳಿ. ಒಂದ್ಸಲ ಹೇಳಿ ನೋಡ್ರಿ. ಸಣ್ಣ ಮಕ್ಕಳದ ಲಘು ಕೇಳ್ತಾರೆ, ಸಣ್ಣ ಮಕ್ಕಳದ ಲಘು ಕೇಳ್ತಾರ. ಬಡೆ ಸೊಪ್ಪಾತು ಇದನ್ನಾತು ಅವ್ರು ತಿಂತಿರ್ತಾರಿಲ್ಲ, ಭಾಳ ಮಂದಿ ತಿಂತಿರ್ತಾರೆ. ತಿನ್ಲಿ, ಬೇಡ ಅನ್ನೋದಿಲ್ಲ, ನಾವು ತಿನ್ನೋರು ಬೇಡ ಅನ್ನೋದಿಲ್ಲ, ತಿನ್ಲಿ. ಆದ್ರೆ ಅದ್ರ ರೆಫರ್ ಏನ್ ಇರ್ತೈತಿ, ಗಟ್ರಿಗೆ ಚೆಲ್ಬೇಡ್ರಿ, ನಿಮ್ಮ ಪಾಕೆಟ್ನಾಗ ಹಾಕೊಂಡು. ಎಸ್, ಇದನ್ನ ಮಾಡ್ತೀರಿ? ಮಾಡ್ದಾರಿಗೆ ನನ್ನ ಗಿಫ್ಟ್ ನಾ ಏನು ಕೊಡ್ತೀನಿ ಹೇಳಂಗಿಲ್ಲ. ಯಾರ್ಯಾರು ಮಾಡ್ತೀರಿ ನೋಡ್ತೇನೆ. ನಿಮ್ಮ ಮನೆ ಅಂತಕ್ಕೆ ಎಲ್ಲಾರ ಮನೆ ಅಂತ ಅಡ್ಡಾಡ್ತೇನೆ. ಫಸ್ಟ್ ನೀನು ಚಾಕ್ಲೇಟ್ ತಿನ್ನಂದ್ರೆ ನೀ ರೆಫರ್ ಹಂಗ ಚೆಲ್ಲಿ ಒಳಗೆ ಹೋಗಿ, ನೀ ಬಸ್ತಿ ಮುಂದನ ಅದಿ,
ಟೀಚರ್ ಮನೆ ಅಂತ ಹೇಳ ಬಂದ್ರಿ. ಹಾಂ.
ಹೌದಾ?
ಎಲ್ಲಾರು ಪಾಲಿಸ್ತೀರಲ್ಲ?
ಪಾಲಿಸ್ತೀರಿ?
S.
Thank you. ಪಾಲಿಸ್ರಿ. ಗುರುವಾರ ದಿವಸ ಎಲ್ಲರೂ ಪಪ್ಪ ಮಮ್ಮಿನ ಕರ್ಕೊಂಡು ಬರ್ರಿ.
ಏನ್ ವೈಟ್ ಡ್ರೆಸ್ ಹಾಕೊಂಡ್ಬರ್ಬೇಕೇನ?
ಏ, ವೈಟ್ ಡ್ರೆಸ್ ಹಾಕೋರಿ ನೀವು, ನಿಮ್ಮ ಪಾಠಶಾಲಾ ಡ್ರೆಸ್ ಯಾವ್ದೈತೆ ಅದನ್ನ ಹಾಕೋರಿ.
ಟೀಚರ್, ಆಮೇಲೆ ರೀ ಇವು ದಿಗಂಬರ ಮುನಿ ಆಗ್ತಾನೆ ರೀ. ಹಾಂ, ಇವಂಗ ಪಿಂಚಿ ಕಮ್ಮಂಡ ವ್ಯವಸ್ಥೆ ಮಾಡೈತ್ರಿ.
ಅವ್ನು ಕೊಟ್ಟು ಕುಂಡ್ರಸನ್ರಿ.
ಹಾಂ, ಅಲ್ಲ, ವೇದಿಕೆ ನಡು ಸೆಂಟರ್ ಪಾಯಿಂಟ್ದಾಗ ನಾವು ಹೈಟ್ದಾಗ ಇರ್ಬೇಕು ರೀ.
ಅಂದ್ರೆ ಇಲ್ಲಿ ಒಂದು ದೇವ್ರ ಕುಂಡ್ಸ್ಬೋದ್ರಿ.
ಯಾವ್ದು ರೀ?
ಜ್ವಾಲಾಮಾಲಿನಿ ಪದ್ಮಾವತಿ ರೀ, ಅಲಂಕಾರ ಚಾಲು ಆಕೈತಿಲ್ಲ.
ಹಾ.
ಹಾಂ.
ಆ ಟೀಚರ್ಸ್.
ಅವತ್ತಿಂದ ಅಲಂಕರಿಸೋದಂತಿತ್ತಲ್ಲ, ನಾವೇನ್ ಮಾಡಿ ವಿಚಾರ ಮಾಡೀವ್ರಿ, ದೇವ್ರ ಕುಂಡ್ರಿಸ್ತೀವಿ.
ಇಲ್ಲಿ ಕೆಲ ಸ್ಟೆಪ್ ಅದಾವ ಟೀಚರ್.
ಆ ದಿವ್ಸ ನಿಮ್ ಪ್ರೋಗ್ರಾಮ್ ಏನೈತಿ ನಮ್ಗೆ ಬರೀ ಪ್ರೇಯರ್ ಮಾಡಿ ಹೋಗೋದು ಅಷ್ಟೇ.
ಪ್ರೇಯರ್ ಮಾಡಿ ನಾನು ನಮ್ಮ ಸರ್ ಹೇಳೇನೆ, ಅದ್ರ ಬಗ್ಗೆ ಏನು ಅನ್ನೋದ ಸ್ವಲ್ಪ ಹೇಳ್ಬೇಕು. ಯಾಕಂದ್ರೆ ಗೌರ್ಮೆಂಟ್ ಸೀಟ್ ಅಡ್ಮಿಷನ್ ಸಿಗ್ತಾವ. ಇದು MBB ನಮ್ಮ ಮೆಡಿಕಲ್ ಸ್ಟೂಡೆಂಟ್ಸ್, ಆ ಮೆಡಿಕಲ್ದೊಳಗೆ ಮೂರು ಸ್ಟೂಡೆಂಟ್ಸ್ ಈಗ ಸದ್ಯ MBBS doctor ಆಗ್ಯಾರ ಪ್ರೆಸೆಂಟ್. ಅಂದ್ರೆ ಈಗ ಬಿಫೋರ್ ಅವ್ರಿಗೆ 6 year back they got admission. ಈಗಲ್ಲ. ಮತ್ತು ITI ಸಿಕ್ಕೈತಿ, ಚಲೋ ಇಂಜಿನಿಯರ್ ಕಾಲೇಜ್ ಸಿಕ್ಕಾವು. ಅಂದ್ರೆ ಅದು ವ್ಯಾಲ್ಯೂ ಐತಿ ಮಾಡ್ಕೊಂಡ್ರೆ.
ಅದು ತಿಳ್ಕೊಬೇಕು.
ಆದ್ರೆ ಇವ್ರ ಸ್ಕೂಲ್ನ್ಯಾಗ ಅಂದ್ರೆ ಅದಕ್ಕೆ ಟೀಚರ್ಸಿಗೆ ಪೇಮೆಂಟ್ ಇರುವುದಿಲ್ಲ.
ಹಾಂ.
ಅದೊಂದು ಸೋಷಲ್ ವರ್ಕ್. ಸೋಷಲ್ ವರ್ಕ್ ಇವ್ರು ಯಾರ ರೆಡಿ ಇದ್ರು ನಾ ಕಲಿಸ್ಕೊಡ್ತೇನೆ, ನಂದೇನಿಲ್ಲ. ಯಾರ ಒಬ್ರು ಇದನ್ನ ತಗೋರಿ, ಎಕ್ಸಾಮಿನೇಷನ್ ಕಟ್ಟಾಕ್ನು ನಾ ರೆಡಿ ಅದೇನೆ, ನಾ ಅದನ್ನೆಲ್ಲ ಮಾಡಿಕೊಡ್ತೇನೆ. ಅಂದ್ರೆ ಅದಕ್ಕೇನು ರೈಟಿಂಗ್ ವರ್ಕ್ ಇಲ್ಲ, ಓರಲ್ ಐತಿ.
ಸಣ್ಣ ಹುಡುಗರು ನಿಮ್ಮ ಮಮ್ಮಿ ಪಪ್ಪನೂ ಕರ್ಕೊಂಬರ್ರಿ, ನಿಮ್ಮ ಮಮ್ಮಿ ಮಮ್ಮಿ.